ಬಂದ್ರವ್ವ ಬನ್ನ.
ಎಲ್ಲಾರು ಬನ್ನಿ.
ನಾಟಕ ನಾಟಕ
ಬೀದಿ ನಾಟಕ, ಬೀದಿ ನಾಟಕ.
ಜಾಗೃತಿ ಮೂಡಿಸುವ ಬನ್ರಪ್ಪ ಬನ್ನ,
ಎಲ್ಲಾರು ಬನ್ನಿ.
ಬನ್ರಕ್ಕ ಬನ್ನ.
ಎಲ್ಲಾರು ಬನ್ನಿ.
ಹೇ ಗೀಯಗ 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 ಹೇ ಗೀಯ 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 ಹೇ ಬಂದೇವ ನಾವು ಬಂದೇವ, ನಾವು ಬಂದೇವ ನಿಮ್ಮೊಡನೆ ಬೆರೆಯಲಿಕ್ಕ, ನಿಮ್ಮೆದೆಗೆ ಸತ್ಯಗಳ ಸುರಿಯಲಿಕ್ಕ.
ಬಂದೇವ ನಾವು, ನಿಮ್ಮೆದೆಗೆ
ನಾವು ಬಂದೇವ ನಿಮ್ಮೊಡನೆ ಬೆರೆಯಲಿಕ್ಕ, ನಿಮ್ಮೆದೆಗೆ ಸತ್ಯಗಳ ಸುರಿಯಲಿಕ್ಕ. ಹೇ ಗೀಯಗ ಗೀಯಗ
ಗೀಯಗ.
ಗೀಯಗ ಹೇ ಗೀಯ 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 ಹೇ.
ಏ ಬನ್ನಿ, ಆಟ ಆಡೋಣ. ನಾನ್ ಮುಡಿಸ್ತೀನಿ.
ನಾನ್ ಮುಡಿಸ್ತೀನಿ.
ಸರಿ, ಇವತ್ತು ನೀನು.
ಅಲ್ಲೆಲ್ಲ ಹೋಗ್ಬಾರ್ದಪ್ಪ.
ಏ, ಇದಿಷ್ಟೇ.
Out, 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 out. ಬಾ ಮುಡ್ಸು.
ಏ,
ನಾನು ಬಂದೆ.
ಬರ್ಲಾ?
ಏ, ಹೋಗಿ ನನ್ನ ಮುಡಿಸ್ಬೇಡ.
ಏ, ಒಬ್ರನ್ನೇ ಮುಟ್ಸಂಗಿಲ್ಲ ಅಪ್ಪ. ಅಯ್ಯೋ, ಹೊಟ್ಟೆ ನೋವು, ಹೊಟ್ಟೆ ನೋವು.
ಏನಾಯ್ತು?
ಯಾಕೋ ಗೊತ್ತಿಲ್ಲ ಕಣೆ, ಹೊಟ್ಟೆ ನೋವು.
ಇರು,
ಅಕ್ಕ, ಅಕ್ಕ, ಬಾರಕ್ಕ ಬೇಗ, ನಿನ್ ಮಗಳಿಗೆ ಹೊಟ್ಟೆ ನೋವಂತೆ.
ಯಾಕೆ, ಏನಾಯ್ತು?
ಏ, ಹಳ್ಳದ ದಂಡೆಯಲ್ಲಿ ಸೀಬೆಕಾಯಿ ತಿಂದ್ಬಿಟ್ಲು, ಅದಕ್ಕೆ ಹೊಟ್ಟೆ ನೋವು ಬಂದಿರ್ಬೇಕು.
ನೀವೆಲ್ಲ ದೂರಕ್ಕೆ ಹೋಗಿ ಹೇಳ್ತೀನಿ ನಾನು.
ಅಲ್ಲ ಅಲ್ಲ, ಏನಾಯ್ತು ಅಂತ?
ದೂರಕ್ಕೆ ಹೋಗಿ ಹೇಳ್ತೀನಿ ನಾನು. ಏ, ಹೋಗ್ರಪ್ಪ, ದೂರಕ್ಕೆ ಹೋಗಿ ಎಲ್ಲರೂ.
ಏನಕ್ಕ, ಏನಾಯ್ತು?
ಏ, ಅಲ್ಲಿ ಮುಂದೆ ಅಲ್ಲಿ ಅವ್ರ ಚಿಕ್ಕಪ್ಪ ಐತೆ, ಹೋಗಿ ಕರ್ಕೊಂಡ್ಬಿಡು.
ಹಾ ಹಾ
ಸ್ವಲ್ಪ ಗುಡ್ಲಾಕ್ಬೇಕು ಅಂತ ಹೇಳು. ಹಾ,
ಹಾ, ಸರಿ ಕಣಕ್ಕ, ಆಯ್ತು. ಅಣ್ಣ, ಯಾಕೋ ಕರೀತವ್ರೆ, ಗುಡ್ಲಾಕ್ಬೇಕಂತೆ.
ಏನೋ ಅಂತ ಹೇಳ್ತಾ ಇಲ್ಲ, ಹೋಗು ಹೋಗು.
ಏನವ
ಏ ಹೋಗು.
ಏನವ?
ಏ, ಅದೇ ಒಂಚೂರು ಗುಡ್ಲಾಕ್ಬೇಕಾಗಿತ್ತು.
ಹೌದಾ?
ಹಾ,
ಮನೆನೇ ದೊಡ್ಡದಾಗೈತೆ, ಗುಡ್ಲಿನ್ ಯಾಕವ್ವ?
ಏ ಅದಲ್ಲ, ನಿಂಗೆ ಅವೆಲ್ಲ ಗೊತ್ತಾಗಲ್ಲ ಅಂತ.
ಹಾ, ಹೊಲ್ತಾವ?
ಮಗಳು ಮಗಳು ಮೈ ನಡ್ದವಳೆ.
ಓಹೋ, ಹಂಗಾಗಿ ಬೀಳುತ್ತಂಗಾರೆ. ಆತ ಆತ ಆತು. ರಾಮಣ್ಣ ಬೋರಣ್ಣ ಅವ್ರಿಗೆಲ್ಲ ಹೇಳ್ಬಿಟ್ಟು ಒಂದತ್ರ ಗುಡ್ಲಾಕಿಸ್ತೀನಿ ಗುಡ್ಲು, ಅರ್ಥ ಆಯ್ತಾ?
ಹಾ ಹ್ಞೂ ಹ್ಞೂ.
ಅವನ ಹೆಣ್ಮಗ ಎಲ್ಲ ಬಿಟ್ಕೋಬಾರ್ದು ಒಳಗೆ,
ಏ ಇಲ್ಲ, ಅದಕ್ಕೆ ಗುಡ್ಲಾಕ್ತಾ ಇರೋದು.
ಇಲ್ಲಿಂದಲೇ ಕರ್ಕೊಂಡು ಹೋಗ್ಬಿಡ್ಬೇಕು.
ಹ್ಞೂ
ಅಲ್ಲಿ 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 ದೂರ ದೂರ ನಮ್ಮ ಹೊಲದ ಮೂಲೆಗೆ.
ಹ್ಞೂ, ಅಲ್ಲಿ ಗದ್ದೆ ತವ.
ಸರಿ ಆಯ್ತಾ? ಹಾ, ಸರಿ ಸರಿ, ಕರ್ಕೊಂಡು ನಡಿ.
ಹಾ,
ಏನ್ರವ್ವ, ಏನ್ ಮಾಡ್ತಾ ಇದ್ದೀರಿ?
ಅದೇ ಕಣಣ್ಣ, ಮಗ ಮೈ ನಡ್ದಿತ್ತಲ್ಲ, ಗುಡ್ಲಾಕಕ್ ಮಾತಾಡ್ತಾ ಇದ್ದೆ.
ಆ ಇಂಥ ಕಾಲದಲ್ಲೂ ಆ ಮಗನ ಹೊರಗಿಕ್ಕದ?
ಹ್ಞೂ.
ಅಲ್ಕಂಡ್ರವ್ವ, ನೀವು ಯಾಕ ಮಗನ ಹೊರಗಿಕ್ತಾ ಇದ್ದೀರಿ?
ಅಣ್ಣ, ನಮ್ದು ಸಂಪ್ರದಾಯ ಹಂಗೆ ಇರೋದು. ನಮ್ಮೂರಾಗೆ ಯಾವ ನಮ್ಮ ಮೈನರ್ನ ಪರ ಹೆಣ್ಮಕ್ಳು ಸ್ನಾನ ಮಾಡ್ಕೊಂಡವನ್ನೆಲ್ಲ ನಾವು ಊರಿಂದ ಆಚಿಕ್ಕೋದು. ನಮ್ ದೇವ್ರೇನ್ ಹಾಕೈತೆ, ನಮ್ ಕುಲ ಏನ್ ಹಾಕೈತೆ, ನಮ್ ಊರ್ ಮರ್ಯಾದೆ ಏನ್ ಹಾಕೈತೆ.
ಅಲ್ಲ ಕಣ್ರಪ್ಪ, ಅಪ್ಪ ಹಾಕಿದ ಆಲ್ಮರ ಅಂತ ನೇಣ ಕೆಣಕ್ ಆಯ್ತದ?
ನೋಡ್ರಿ, ನೀವು ಅಲ್ಲಿ ಹೊರಗೆ ಯಾಕೆ ಇಕ್ತಾ ಇದ್ದೀರಿ? ನಮ್ದು ಸೂತ್ಕ ಹೋಗ್ಲಿ, ಮೈಲ್ಗೆ ಹೋಗ್ಲಿ, ನಮ್ದು ಎಲ್ಲ ಸಮಸ್ಯೆ ಹೋಗ್ಲಿ ಅಂತ ಅಲ್ವಾ?
ಹ್ಞೂ ಕಾರಣ
ನೋಡ್ರಿ, ಅಲ್ಲಿಗೆ ಇಟ್ರೆ ಹೋಗೋದಿಲ್ಲ, ಎಲ್ಲ ಜೊತೆಲಿ ಬರುತ್ತೆ.
ಅದೇ ಹೆಂಗಾಕೈತಣ್ಣ?
ಈಗ ನೋಡ್ರಿ, ಅಲ್ಲಿ ಹೊರಗೆ ಇಟ್ಟಿರ್ತೀರಿ, ಒಂದು ಹಾವು ಕಡಿಯುತ್ತೆ, ಸಮಸ್ಯೆ ಬರ್ಲಿಲ್ವೇ? ಒಂದು ಚೇಳು ಕಡಿಯುತ್ತೆ, ಸಮಸ್ಯೆ ಬರ್ಲಿಲ್ವೇ? ಯಾವ್ದಾದ್ರು ಕಾಡು ಪ್ರಾಣಿಗಳು ಬಂದು ಅಟ್ಯಾಕ್ ಮಾಡ್ತವೆ, ಸಮಸ್ಯೆ ಬರ್ಲಿಲ್ವೇ? ಅವಳೊಬ್ಬಳನ್ನೇ ಅಲ್ಲಿ ಬಿಟ್ಟಿರೋದ್ರಿಂದ ಮಾನಸಿಕ ಖಿನ್ನತೆಗೊಳಗಾಗ್ತಾಳೆ, ಸಮಸ್ಯೆ ಬರ್ಲಿಲ್ವೇ? ಅಂದ್ರೆ ನೀವು ಸಮಸ್ಯೆ ಹೋಗ್ಲಿ ಅಂತ ಅಲ್ಲಿಟ್ರೆ ಸಮಸ್ಯೆಯನ್ನ ಅವಳು ತಂದ್ಕೊಳ್ತಾಳೆ. ನೋಡ್ರಿ, ಮನಸ್ಸು ದೇಹ ಎರಡು ಅರಳುವಂತಹ ಸಮಯ ಅದು. ನೀವು ಅವಳನ್ನ ಆಪ್ತವಾಗಿಟ್ಕೊಳ್ಬೇಕು, ಶುಚಿಯಾಗಿಟ್ಕೊಳ್ಬೇಕು. ನೋಡಿ, ಗುರುವಾರ ಸ್ನೇಹ ಕ್ಲಿನಿಕ್ ಅಂತ ಇರುತ್ತೆ, ನೀವು ಅವಳಿಗೆ ಸಮಾಲೋಚನೆಯನ್ನ ಮಾಡಿಸ್ತಾರೆ. ನೀವು ಅವಳ ಜೊತೆ ಇದ್ರೆ ಅವಳ ದೇಹಕ್ಕೆ, ಮನಸ್ಸಿಗೆ, ಬೆಳವಣಿಗೆಗೆ ಏನ್ ಬೇಕು ಅನ್ನೋದನ್ನ ನಮ್ಮ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಎಲ್ಲರೂ ಹೇಳ್ತಾರೆ. ನೀವು ಅವಳನ್ನ ಹೊರಗಿಡೋದು ಬೇಡ, ಒಳಗಿಡ್ಬೇಕು.
ಓಹೋ, ಹಂಗಂತೀಯ?
ಸರಿ ಕಂಬಿಡೋಣ, ಆಯ್ತು.
ಏನೋ ನಮ್ಗೆ ಗೊತ್ತಾಗ್ಲಿಲ್ಲ, ಮೊದ್ಲಿಂದಲೂ ನಮ್ ತಾತ ಮುತ್ತಾತ ಹಂಗೆ ನಡ್ಸ್ಕೊಂಬಂದವ್ರೆ.
ಓ
ಈಗ ಸಡನ್ ಆಗಿ ಬಿಡೋದು ಅಂದ್ರೆ ಹೆಂಗಾಕೈತೆ? ಒಂದ್ 15 ದಿನ ಇಟ್ಬಿಟ್ರೆ
ಏನಣ್ಣ ಮತ್ತೆ ಮತ್ತೆ ಅದನ್ನೇ ಹೇಳ್ತೀರಿ? ಈಗ ಕೊರೋನಾ ಮಾರಿ ಬೇರೆ ಎಲ್ಲ ಕಡೆ ಸೇರ್ಕೊಳ್ತಾ ಇದೆ.
ಹಂಗಂತೀರಾ?
ನೀವು ಮನೆಯಿಂದ ಹೊರಗೆ ಹೋಗೋದೇ ಕಷ್ಟ, ಅಂತದ್ರಲ್ಲಿ ಊರಿಂದ ಹೊರಗೆ ಇಡೋದು ಅಂತಂದ್ರೆ ಹೇಗೆ?
ಏ ಬೇಡ ಬೇಡ, ಹಂಗಾದ್ರೆ ಬೇಡ ಬೇಡ.
ಹ್ಞೂ
ಸ್ನಾನ ಗಿನ ಹಾಕಿ ನೀರು ಪಾರ ಹಾಕ್ಸ್ಕೊಂಡು ಒಳಗೆ ಕರ್ಕೊಂಡ್ ನಡಿ.
ಹ್ಞೂ ಸರಿ ಬಿಡ.
ಏನನ್ನ ಕೇಳಿರಿ, ನಾವು ಹಿಂಗ್ ಹೇಳಿದ್ರು ಅಂತ ಹೇಳೋಣ.
ಹ್ಞೂ ಆಗ್ಲಿ ಆಗ್ಲಿ, ಹಂಗೆ ಮಾಡ್ತೀನಿ.
ಏನಂತೀರಪ್ಪ? ಸರಿ ಬರ್ರಿ.
ಆ ಚಂಬಿಗೆ ನೀರ್ ಹಾಕೋ, ಇಲ್ಲಿ ಹೋಗಿ ಬರ್ತೀನಿ.
ಅಯ್ಯೋ, ದಿನಾ ಬೆಳಗ್ಗೆ ನೀನೇನೋ ಹೋಗ್ಬತ್ತೀಯ, ನಾವೆಲ್ಗೆ ಹೋಗ್ಬೇಕು? ನಾವು ಬೆಳಕು ಕರಿಯಾಗ ಮುಂದಾಗ ಹೋಗ್ ಬರ್ಬೇಕು, ಆಮೇಲೆ ಕತ್ಲ ಆದ್ಮೇಲೆ ಹೋಗ್ ಬರ್ಬೇಕು. ನಮ್ ಕಷ್ಟ ಯಾರು ಕೇಳ್ತಾರೆ?
ಸುತ್ತಮುತ್ತ ಊರ್ತವ ಬೇಲಿ ಕಟ್ಸಿಲ್ಲ, ಅದಕ್ಕೆ ಹೆಣ್ಮಕ್ಳು ಹೋಗ್ಲಿ ಅಂತಲೇ.
ಅಯ್ಯೋ ಹೋಗ್ಬವು.
ಬಾರಕ್ಕ, ಒಂದ್ ಸ್ವಲ್ಪ ಹೊರ್ಗಡೆ ಹೋಗ್ ಬರೋಣ. ಏ, ನಿನ್ನೆ ಹೋಮ್ವರ್ಕ್ ಕೊಟ್ಟಿದ್ರಲ್ಲ, ಅದೆಲ್ಲ ಮಾಡ್ದೇನೆ. ಏ, ಏನೋ ಯಾರು ಕಾಣ್ತಿಲ್ಲ ತಾನೆ?
ಅಣ್ಣ, ಏನೋ ಮಾಡ್ತಾ ಇದ್ಯಾ?
ವಿಡಿಯೋ ಮಾಡ್ತಾ ಇದ್ದೀನಿ, ವಿಡಿಯೋ.
ನಿನ್ ಮನೆ ಹಾಳಾಗ್ ಹೋಗ, ನಿಂಗೇನ್ ಮಾನ ಮರ್ಯಾದೆ ಇಲ್ವೇ ನಾಳೆಯ?
ಯಾಕೆ ಏನಾತ?
ಅಲ್ಲ, ನಿಮ್ಮನೆ ಹೆಣ್ಮಕ್ಳೇ ಹಿಂಗ್ ಬೀದ್ ಬೀದಿಗೆ ಹೋಗಿದ್ರೆ ಏನ್ ಮಾಡ್ತಾ ಇದ್ದೆ ನೀನು? ಅವಾಗ್ಲೂ ವಿಡಿಯೋ ಮಾಡ್ತಾ ಇದ್ದೆ, ವಿಡಿಯೋ ಗೊತ್ತಾಗಲ್ವಾ ನಿನಗೆ?
ಅದು ಗೊತ್ತಾಗ್ಲಿಲ್ಲ ಕಣಕ.
ಏನ್ರಿ ಬರ್ರಿ ಇಲ್ಲಿ, ವಯ್ಯ ನೋಡ್ರಿ ಇಲ್ಲಿ ಮಕ್ಳು ಎಲ್ಲ ಆಚ್ ಕಡೆಗೆ ಹೋಗ್ತಾ ಇದ್ರೆ ವಿಡಿಯೋ ಮಾಡ್ತಾವ ನೀ ವಯ್ಯ.
ಆ
ಅಂತ ಕೆಲಸ ಮಾಡಿಯಾ?
ಹ್ಞೂ.
ಅದಕ್ಕೆ ಕಣ್ರವ ನಾವು ಬಡ್ಕೊಳ್ಳೋದು. ನೋಡ್ರಿ, ಮನೆಯಲ್ಲಿ ಎಲ್ರು ಶೌಚಾಲಯವನ್ನ ಕಟ್ಟಿಸ್ಕೊಳ್ಬೇಕು. ನೋಡ್ರಿ, ಗಂಡಸ್ರೇನೋ ಎಲ್ಲಿ ಬೇಕಾ ಅಲ್ಲಿ ಹೋಗ್ಬಿಡ್ತವೆ, ಆದ್ರೆ ಹೆಣ್ಮಕ್ಳು ಬೆಳಕರಿಯೋದಕ್ ಮುಂಚೆ ಹೋಗ್ಬೇಕು, ಕತ್ಲಾದ್ಮೇಲೆ ಹೋಗ್ಬೇಕು. ಅಷ್ಟೇ ಅಲ್ಲ ನೋಡಿ, ನಾವು ಹೊರಗೆ ಶೌಚ ಮಾಡಿದ್ರೆ ಲಕ್ಷಾಂತರ ಕ್ರಿಮಿಕೀಟಗಳು ನಮ್ಮನ್ನ ಆವರಿಸ್ಕೊಳ್ತವೆ. ನೋಡಿ, ಇಂಥವ್ರು ಎಲ್ಲ ಸೇರ್ಕೊಂಡು ನಿಮ್ಮ ಹೆಣ್ಮಕ್ಳ ಮಾನ ಮರ್ಯಾದೆಯನ್ನ ಹರಾಜು ಮಾಡ್ತಾರೆ. ಅವರಿಂದನೂ ಕೂಡ ನಾವು ತಪ್ಪಿಸ್ಕೊಳ್ಬಹುದು, ಕಾಯಿಲೆಯಿಂದನೂ ತಪ್ಪಿಸ್ಕೊಳ್ಬಹುದು. ಅದರಿಂದ ನಾವು ಎಲ್ಲರೂ ಶೌಚಾಲಯವನ್ನು ಕಟ್ಟಿಸ್ಕೊಳ್ಬೇಕು.
ಅಣ್ಣ, ಲಕ್ಷಾಂತರ ರೂಪಾಯಿ ಖರ್ಚಾಕೈತೆ ಅಂತಾರೆ, ಹೆಂಗ್ ಖರ್ಚ್ಕೊಡೋದು ಅಂತ್ಯಾ? ಕೈಲಿ ಹೋದ್ರಾತಪ್ಪ.
ಹಾ, ಅಲ್ಲ ಕಣಪ್ಪ, ಶೌಚಾಲಯ ಕಟ್ಟಿಸ್ಕೊಳ್ಳೋಕೆ ಲಕ್ಷಾಂತರ ರೂಪಾಯಿ ಯಾಕೆ ಖರ್ಚಾಗುತ್ತೆ? ಅದರಲ್ಲಿ ನೋಡಿ, ಗ್ರಾಮ ಪಂಚಾಯತಿನಲ್ಲಿ ಸಹಾಯಧನ ಇದೆ, ನಮ್ಮ ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಸಂಘದಲ್ಲೂ ಕೂಡ ಸಹಾಯಧನ ಇದೆ.
ಓಹೋ ಓಹೋ
ನೋಡಿ, ಅದನ್ನ ನೀವು ಬಳಸ್ಕೊಳ್ಬೇಕು. ಬಳಸ್ಕೊಂಡು ನಮ್ಮ ಮನೆಯಲ್ಲಿ ಶೌಚಾಲಯ ಇರಬೇಕು. ದೇವಾಲಯ ಇಲ್ಲದೆ ಇದ್ರೂ ಪರವಾಗಿಲ್ಲ, ಆದ್ರೆ ಶೌಚಾಲಯ ಇರಬೇಕು. ಶೌಚಾಲಯನೇ ಇವತ್ತು ನಮ್ಮ ಮನೆಗೆ ದೇವ್ರ ಮನೆ ಇದ್ದ ಹಾಗೆ.
ಓಹೋ, ಇಲ್ಲಿ ಹಳ್ಳಿಗಳಿಗೆಲ್ಲ ನಮ್ಮ ಧರ್ಮಸ್ಥಳದಲ್ಲಿ ಸಂಘ ಸಂಘ ಮಾಡ್ಕೊಂಡು ಈ ತರ ಜಾಗೃತಿ ಮೂಡ್ಸಕ್ಕೆ ಮಹಿಳೆಯರ ಸಕಾಲಕ್ಕೆ ಅಂತ ಕಾಣ್ತೈತೆ ಹಂಗಾರೆ.
ಇರ್ಬೇಕು ಇರ್ಬೇಕು.
ಅದಕ್ಕೇನೆ ನೀವೆಲ್ಲರೂ ಜಾಗೃತರಾಗಬೇಕು, ನಿಮ್ಮ ಮರ್ಯಾದೆಯನ್ನು ಉಳಿಸ್ಕೊಳ್ಬೇಕು, ಮತ್ತೆ ನಿಮ್ಮ ಆರೋಗ್ಯನೂ ಉಳಿಸ್ಕೊಳ್ಬೇಕು. ಏನಂತೀರಪ್ಪ?
ಅಯ್ಯ ಆಯ್ತು ಆಯ್ತು ಅಣ್ಣ.
ಆಗ್ಲಿ.